ನಮಸ್ಕಾರ ಸ್ನೇಹಿತರೆ, ಗಿರೀಶ್ ಕಿಚನ್ಸ್ಗೆ ಸ್ವಾಗತ. ಇಲ್ಲಿ ನಾವು ಪೂರಿಗೆ ಮತ್ತು ಚಪಾತಿಗೆ ರುಚಿಕರವಾದ ಆಲೂಗಡ್ಡೆ ಸಾಗು ಅಥವಾ ಪಲ್ಯವನ್ನು ತುಂಬ ಸರಳವಾಗಿ ಮತ್ತು ಸುಲಭವಾಗಿ ಹೇಗೆ ತಯಾರಿಸಬಹುದು ಎನ್ನುವುದನ್ನು ತಿಳಿಸಿಕೊಡುತ್ತಿದ್ದೇವೆ. ಇಲ್ಲಿ ಮೀಡಿಯಂ ಗಾತ್ರದ ಮೂರು ಆಲೂಗಡ್ಡೆಯನ್ನು ತೊಳೆದು ನೀರಿನಲ್ಲಿ ತೊಳೆದು ಚೆನ್ನಾಗಿ ಅರ್ಧ ಹೋಳು ಆಗುವ ಹಾಗೆ ಕಟ್ ಮಾಡಿಕೊಳ್ಳಬೇಕು. ಕಟ್ ಮಾಡಿದಂಥ ಆಲೂಗಡ್ಡೆಯನ್ನು ಕುಕ್ಕರ್ನಲ್ಲಿ ಹಾಕಿ ಆಲೂಗಡ್ಡೆ ಮುಳುಗುವ ಹಾಗೆ ನೀರನ್ನು ಹಾಕಿಕೊಳ್ಳಬೇಕು. ಲಿಡ್ಡನ್ನು ಕ್ಲೋಸ್ ಮಾಡುವ ಮೊದಲು ಸ್ವಲ್ಪ ಒಂದು ಟೇ ಒಂದು ಟೇಬಲ್ ಸ್ಪೂನ್ ಉಪ್ಪು, ಅರ್ಧ ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿಕೊಳ್ಳಬೇಕು. ಎಣ್ಣೆಯನ್ನು ಹಾಕಿಕೊಳ್ಳುವುದರಿಂದ ಆಲೂಗಡ್ಡೆ ಚೆನ್ನಾಗಿ ಬೇಯುತ್ತದೆ. ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಸ್ಟವ್ ಮೇಲೆ ಇಡಬೇಕು. ನಂತರ ಎರಡು ಟೇಬಲ್ ಸ್ಪೂನ್ ಕಡಲೆಬೇಳೆಯನ್ನು ಹತ್ತು ನಿಮಿಷಗಳ ಕಾಲ ನೀರಿನಲ್ಲಿ ನೆನೆಸಿಟ್ಟುಕೊಳ್ಳಬೇಕು. ನಂತರ ಇದಕ್ಕೆ ಬೇಕಾದಂಥ ಮೂರು ಮೀಡಿಯಮ್ ಸೈಜ್ ಗಾತ್ರದ ಮೂರು ಈರುಳ್ಳಿ, ನಾಲ್ಕರಿಂದ ಐದು ಹಸಿಮೆಣಸಿನಕಾಯಿ ಮತ್ತು ಐದರಿಂದ ಆರು ಎಸಳು ಕೊತ್ತಂಬರಿ ಸೊಪ್ಪನ್ನು ನೀಟಾಗಿ ನೀರಿನಲ್ಲಿ ತೊಳೆದು ಇಟ್ಟುಕೊಳ್ಳಬೇಕು. ಮೀಡಿಯಮ್ ಗಾತ್ರದ ಈರುಳ್ಳಿಯನ್ನು ಮತ್ತು ಮತ್ತು ಮೆಣಸಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಚ ಮೀಡಿಯಮ್ ಸೈಜಿಗೆ ಕಟ್ ಮಾಡಿಕೊಳ್ಳಬೇಕು. ಕಟ್ ಮಾಡಿದ ತ ಮೆಣಸಿನಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಜೊತೆಗೆ ಬೆಳ್ಳುಳ್ಳಿ, ಕರಿಬೇವು ಒಗ್ಗರಣೆಗೆ ಮತ್ತು ಹುಳಿಗೆ ಹುಣಸೆಹಣ್ಣನ್ನು ನೆನೆಸಿಟ್ಟುಕೊಳ್ಳಬೇಕು. ಒಲೆಯ ಮೇಲೆ ಬಾಣಲೆಯನ್ನು ಇಟ್ಟು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿಕೊಳ್ಳಬೇಕು. ಎಣ್ಣೆ ಕಾದ ನಂತರ ಜೀರಿಗೆ, ಸಾಸಿವೆಯನ್ನು ಹಾಕಿಕೊಳ್ಳಬೇಕು. ಸಾಸಿವೆ ಚಟಪಟ ಸಿಡಿದ ನಂತರ ಬೆಳ್ಳುಳ್ಳಿಯನ್ನು ಸೇರಿಸಿಕೊಳ್ಳಬೇಕು. ನಂತರ ಕರಿಬೇವು, ತದನಂತರ ಮೆಣಸಿನಕಾಯಿ, ನಂತರ ಈರುಳ್ಳಿಯನ್ನು ಸೇರಿಸಿ ಎಣ್ಣೆಯಲ್ಲಿ ಸ್ಪೂನಿಂದ ಬಾಡಿಸ್ತಾ ಇರಬೇಕು. ಈರುಳ್ಳಿ ಮತ್ತು ಮೆಣಸಿನಕಾಯಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಬ್ರೌನಿಷ್ ಕಲರ್ಗೆ ತಿರು ತಿರುಗೋ ಹಾಗೆ ಫ್ರೈ ಮಾಡಿಕೊಳ್ಳಬೇಕು. ನಂತರ ನೆನೆಸಿಟ್ಟುಕೊಂಡಂಥ ಕಡಲೆಬೇಳೆಯನ್ನು ಹಾಕಿ ಮತ್ತೆ ಬಾಡಿಸಿಕೊಳ್ಳಬೇಕು. ಚೆನ್ನಾಗಿ ಈರುಳ್ಳಿ, ಮೆಣಸಿನಕಾಯಿ ಎಲ್ಲ ಮಿಶ್ರಣವನ್ನು ಚೆನ್ನಾಗಿ ಬಾ ಬಾಡಿಸ್ಕೋಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಕಟ್ ಮಾಡಿದಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿಕೊಳ್ಳಬೇಕು. ನಂತರ ಎಲ್ಲ ಮಿಶ್ರಣವನ್ನು ಚೆನ್ನಾಗಿ ಬಾಡಿಸಿಕೊಳ್ಳಬೇಕು. ನಂತರ ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಅರಿಶಿನ ಪುಡಿಯನ್ನು ಸೇರಿಸಿಕೊಳ್ಳಬೇಕು. ನಾವು ಕುಕ್ಕರ್ನಲ್ಲಿ ಮೂರು ಎರಡರಿಂದ ಮೂರು ವಿಜಲ್ ಹೊಡೆಸಿದಂಥ ಆಲೂಗಡ್ಡೆಯನ್ನು, ಸಿಪ್ಪೆಯನ್ನು ತೆಗೆದಿಟ್ಟುಕೊಂಡಂಥ ಆಲೂಗಡ್ಡೆಯನ್ನು ಇವಾಗ ನಾವು ಈರುಳ್ಳಿ ಮತ್ತು ಪಲ್ಯ ಏನು ಮಾಡ್ಕೊಂಡಿದ್ವಿ ಅದರ ಜೊತೆಗೆ ಈ ಆಲೂಗಡ್ಡೆಯನ್ನು ಸೇರಿಸಿ ಚೆನ್ನಾಗಿ ಸ್ಪೂನಿಂದಲೇ ಸ್ಮ್ಯಾಶ್ ಮಾಡಿಕೊಳ್ಳಬೇಕು. ಪೂರ್ತಿಯಾಗಿ ಈರುಳ್ಳಿ ಪಲ್ಯ ಆಲೂಗಡ್ಡೆ ಚೆನ್ನಾಗಿ ಬೆರೆಯೋ ಥರ ಸ್ಪೂನಿಂದ ಬಾಡಿಸ್ಕೋಬೇಕು ಕಂಪ್ಲೀಟಾಗಿ ಅದು. ಜೊತೆಗೆ ಸ್ವಲ್ಪ ನೀರನ್ನು ಮತ್ತು ಹುಣಸೆ ಹುಳಿಯನ್ನು ಸೇರಿಸಿಕೊಳ್ಳಬೇಕು. ಬರೀ ಎಣ್ಣೆ ಫ್ರೈ ಮಾಡಿ ಎಣ್ಣೆ ಒಳಗಡೆನೆ ನಾವು ಫ್ರೈ ಮಾಡಿಕೊಂಡ್ರೆ ತಿನ್ನೋವಾಗ ಸ್ವಲ್ಪ ಗಟ್ಟಿ ಗಟ್ಟಿ ಅನಿಸುತ್ತೆ. ಆ ಒಂದು ಕಾರಣದಿಂದ ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ಮಿಶ್ರಣ ಮಿಶ್ ಮಿಕ್ಸ್ ಮಾಡಿ ಒಂದು ಕುದಿ ಬರೋವರೆಗೂ ಹಾಗೆ ಹೈ ಫ್ಲೇಮಲ್ಲಿ ಬಿಡಬೇಕು. ನೋಡಿ, ಮಿಶ್ ನಾವು ಮಿಕ್ಸ್ ಮಾಡ್ತಾ ಇರೋದು ಚೆನ್ನಾಗಿ ಎಲ್ಲನೂ ಹಾಕಿದಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಕಡಲೆಬೇಳೆ ಎಲ್ಲನೂ ಕಂಪ್ಲೀಟಾಗಿ ಅದರ ಆಲೂಗಡ್ಡೆ ಜೊತೆಗೆ ಬೆರೆತ್ಕೊಂಡಿರಬೇಕು. ಒಂದು ಸರಿ ರುಚಿಯನ್ನು ನೋಡಬೇಕು, ರುಚಿಗೆ ತಕ್ಕಷ್ಟು ಉಪ್ಪು. ನಂತರ ಮೇಲೆ ಕಟ್ ಮಾಡಿದಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ಳಬೇಕು. ನೋಡಿ ಸ್ನೇಹಿತರೆ, ಪೂರಿ ಸಾಗು ರೆಡಿಯಾಗಿದೆ.